ನನ್ನ ಹೆಸರು ಮೋಕ್ಷಿತ್ ಕೆ ಅಂತ. ನಾನು ಫಸ್ಟ್ PUC ಅಲ್ಲಿ ಓದ್ತಾ ಇದ್ದೇನೆ. ನನ್ನ ಪ್ರಶ್ನೆ ಏನಂದ್ರೆ, ಇವತ್ತು ನಮ್ಮ ದೇಶದ ರಾಜಕೀಯ ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಇವತ್ತು ನಮ್ಮ ದೇಶದಲ್ಲಿ ಇವತ್ತು ರಾಜಕೀಯದಲ್ಲಿ ಏನಿದ್ದಾರೆ ರಾಜಕಾರಣಿಗಳು, ಅವರು ಅಧಿಕಾರಕ್ಕೆ ಬರ್ತಾರೆ ಅಂದ್ರೆ ಅಲ್ಲಿ ಹೆಚ್ಚಿನವರು ಒಳ್ಳೆ ಒಳ್ಳೆ ರಾಜಕೀಯದ ಅಧಿಕಾರ ನಡೆಸೋದಿಲ್ಲ. ಅಂದ್ರೆ ಯಾರು ಅಲ್ಲಿ ಮೋಸ ಮತ್ತೆ ವಂಚನೆ ಮಾಡಿ ಇರ್ತಾರಲ್ಲ, ಅಂತವ್ರು ಈಗ ರಾಜಕೀಯದಲ್ಲಿ ಇರ್ತಾ ಇರ್ತಾರೆ. ಅಂದ್ರೆ ಒಳ್ಳೆಯವರು ಇಲ್ಲ ಅಂತಲ್ಲ, ಅದಕ್ಕೆ ನೋಡ್ಬೋದು. ಈಗ ಬೇರೆ ಬೇರೆ ರಾಜಕಾರಣಿಗಳು ಇಂಥ ಇಂಥ ಜಾಗದಲ್ಲಿ ಇಷ್ಟು ಸ್ಕ್ಯಾಮ್ ನಡ್ದಿದೆ, ಹಾಗೆ ನಡ್ದಿದೆ, ಹೀಗೆ ನಡ್ದಿದೆ ಅಂತ ಹೇಳ್ತಾ ಇರ್ತಾರಲ್ಲ. ಆದ್ರೆ ಸಂವಿಧಾನ ಇದರ ಬಗ್ಗೆ ಏನು ಹೇಳೋದಿಲ್ವಾ? ಅಂದ್ರೆ ರಾಜಕೀಯದಲ್ಲಿ ಈ ತರ ಎಲ್ಲ ನಡೀತಾ ಹೋದ್ರೆ ನಮ್ಮ ದೇಶದ ಅಭಿವೃದ್ಧಿ ಹೇಗೆ?
ಭ್ರಷ್ಟಾಚಾರ ಅಂತ ಹೇಳುವ ವಿಚಾರವನ್ನೇ ಇಲ್ಲಿ ಎತ್ತಿಕೊಳ್ಬೇಕಾಗ್ತದೆ. ಇಲ್ಲಿ ಸಂವಿಧಾನ ಮತ್ತೆ ಸಂವಿಧಾನ ಬಹಳ ಸ್ಪಷ್ಟವಾಗಿ ಇದೆ. ಸಂವಿಧಾನದಲ್ಲಿ ಎಲ್ಲಾ ಕಡೆಗಳಲ್ಲಿ ಕೂಡ ಒಂದು ಪಾರದರ್ಶಕವಾದ ಆಡಳಿತ ನಡೀಬೇಕು, ಸ್ವಚ್ಛ ಆಡಳಿತ ನಡೀಬೇಕು. ಅದಕ್ಕಿಂತಲೂ ಹೆಚ್ಚಾಗಿ ಇಲ್ಲಿ ರಾಜಕಾರಣ ಅಂತ ಹೇಳಿದ್ರೆ ಅದರ ಎರಡನೇ ಹಂತ ಜನಪ್ರತಿನಿಧಿಯ ಆಯ್ಕೆ. ಜನಪ್ರತಿನಿಧಿ ಆಯ್ಕೆಯಲ್ಲಿ ನಾವು ಇವತ್ತಿನ ರಾಜಕಾರಣದಲ್ಲಿ ನಾವು ವಿದ್ಯಾರ್ಥಿಗಳು ಇವತ್ತು 18 ವರ್ಷ ಕಳೆದವರಿಗೆ ಮತದಾನದ ಹಕ್ಕಿದೆ. ನಾವು ಇವತ್ತು ಯಾರಿಗೆ ಮತ ಕೊಡಬೇಕಾದ ಒಂದು ಪರಿಸ್ಥಿತಿಯನ್ನ ರಾಜಕಾರಣ ತಂದಿಟ್ಟಿದೆ ಅಂತ ಹೇಳಿದ್ರೆ, ಅವರು ಆಯ್ಕೆ ಮಾಡಿದ ಜನಪ್ರತಿನಿಧಿ ನಾವು ಆಯ್ಕೆ ಮಾಡಬೇಕಾಗ್ತದೆ. ಬೇರೆ ನಮ್ಮಲ್ಲಿ ಚಾಯ್ಸ್ ಇಲ್ಲ. ಆದ್ರಿಂದಲೇ ನಾವಿವತ್ತು ಪ್ರತಿಯೊಬ್ಬ ಯುವಕರು ಕೂಡ ಸಂವಿಧಾನದ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸ್ಕೊಂಡು, ಇಂಥ ರಾಜಕಾರಣ, ನೀವು ಹೇಳುವ ಭ್ರಷ್ಟಾಚಾರ ರಾಜಕಾರಣ ಹೋಗ್ಬೇಕಿದ್ರೆ ನಾವು ಸಕ್ರಿಯ ಆಗ್ಬೇಕಾಗ್ತದೆ. ಗ್ರಾಮ ಮಟ್ಟದಿಂದ ಸಕ್ರಿಯ ಅಂದ್ರೆ ನಮ್ಮ ಉದ್ಯೋಗ, ನಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ನಾವು ಅದರಲ್ಲಿ ಇರಬೇಕು ಅಂತಲ್ಲ. ನಾವು ಕೂಡ ಸಂವಿಧಾನದ ಬಗ್ಗೆ ಹೆಚ್ಚು ತಿಳುವಳಿಕೆ ತಗೊಂಡು ಗ್ರಾಮ ಸಭೆಗಳಲ್ಲಿ ಸಿಕ್ಕಿದ ಸಂದರ್ಭಗಳಲ್ಲಿ ಅವರನ್ನ ಪ್ರಶ್ನಿಸುವಂಥದ್ದು, ಬಾಯಲ್ಲಿ ಪ್ರಶ್ನೆ ಅಲ್ಲ, ಇವತ್ತು ಲಿಖಿತವಾಗಿ ಪ್ರಶ್ನೆ ಕೇಳುವಂತ ಹಕ್ಕುಗಳಿವೆ. ಬಹುಶಃ ಮಾಹಿತಿ ಹಕ್ಕು ನೀವು ಕೇಳಿದಿರಬಹುದು. 2005ರ ಕಾಯ್ದೆ ಏನಿದೆ ಅದು ಪ್ರತಿಯೊಬ್ಬ ನಾಗರಿಕನಿಗೆ ಅದ್ಭುತ ಶಕ್ತಿಯನ್ನ ಕೊಟ್ಟಿರುವಂಥದ್ದು ಇದೇ ಕಾರಣಕ್ಕಾಗಿ. ಎಲ್ಲಿ ಏನು ನಡೀತದೆ ಅದನ್ನ ವಿಮರ್ಶೆ ಮಾಡಲಿಕ್ಕೆ ನಾವಿವತ್ತು ಮಾಹಿತಿಯ ಕಾಯ್ದೆಯ ಮೂಲಕ ಈ ಒಂದು ಯೋಜನೆ ಇರ್ಬೋದು ಅಥವಾ ಸರ್ಕಾರದ ನೀತಿಗಳಿರ್ಬೋದು, ಅದನ್ನ ನಮಗೆ ಮಾಹಿತಿ ಹಕ್ಕು ಮೂಲಕ ಪಡೀಲಿಕ್ಕೆ, ಮತ್ತೆ ಅದನ್ನ ವಿಮರ್ಶೆ ಮಾಡಲಿಕ್ಕೆ, ಅದನ್ನ ಬೇರೆ ಬೇರೆ ಹಂತದಲ್ಲಿ ಜನಗಳ ಹತ್ತಿರ ತಗೊಂಡು ಹೋಗ್ಲಿಕ್ಕೆ ತುಂಬಾ ಅವಕಾಶಗಳಿದ್ದಾವೆ. ಹೀಗೆ ನಾವು ಮಾಡಿದಾಗ ಮಾತ್ರ ಸಂವಿಧಾನದ ಜಾಗೃತಿ ಮತ್ತೆ ಇಂಥ ಏನ್ ನಿಮ್ಮ ಪ್ರಶ್ನೆ ಇದೆ, ಆ ಪ್ರಶ್ನೆಗಳನ್ನ ಜನರ ಬಳಿಗೆ ನಾವು ತಗೊಂಡು ಹೋಗುವ ಜಾಗೃತಿ ಮಾಡೋದ್ರ ಮೂಲಕ ಇವುಗಳನ್ನ ಹಂತ ಹಂತವಾಗಿ ನಮ್ಮ ಜಾನಿ ಅವರು ತಿಳಿಸಿದಂತೆ ಇದು ನಿಧಾನವಾಗಿ ಬದಲಾವಣೆ ಆಗ್ಬೇಕಾದಂತ ಅಥವಾ ತ್ವರಿತ ಬದಲಾವಣೆ ಆಗ್ಬೇಕು. ನಾವೆಲ್ಲರೂ ಕೂಡ ಇದಕ್ಕೆ ಕಾರಣ ಆಗಿ ಬದಲಾವಣೆ ಸಾಧ್ಯ ಅಂತ ಹೇಳುವುದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ.